Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಆಫ್ಟರ್ ಲಾಂಗ್ ಟೈಮ್ ವಿಡಿಯೋ ಮಾಡ್ತಾಯಿದ್ದೀನಿ, ಏಕೆಂದರೆ ವರಮಹಾಲಕ್ಷ್ಮಿ ಹಬ್ಬದೇ ಕೊನೆ ಲಾಸ್ಟ್ ವ್ಲಾಗ್ ಆಗಿತ್ತು. ನನಗೆ ಲಾಂಗ್ ವಿಡಿಯೋಸ್ ಮಾಡೋದಕ್ಕೆ ಟೈಮ್ ಸಿಗಲ್ಲ, ಸೊ ಹಾಗಾಗಿ ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಲಾಂಗ್ ವೀಡಿಯೋಸ್ನ ಅಷ್ಟು ಮಾಡೋದಕ್ಕಾಗಲ್ಲ. ಸೊ ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಎದ್ದು ಬೆಳಗ್ಗೆ ದೋಸೆ ಮತ್ತು ಸಾಂಬಾರಿತ್ತು, ಅದಕ್ಕೇ ದೋಸೆ ಮಾಡಿಕೊಟ್ಟೆ. ಸೊ ನವಿಗೆ ಡ್ಯೂಟಿ ಇತ್ತು, ಫಸ್ಟ್ ಶಿಫ್ಟು. ಸೊ ಹಾಗಾಗಿ ಅವರು ತಿನ್ಕೊಂಡು ಹೊರಟರು ಡ್ಯೂಟಿಗೆ. ಸೊ ಇನ್ನು ಅವ್ರನ್ನೂ ಕೂಡ ಕೆಳಗಡೆ ಕಳಿಸ್ಬಿಟ್ಟು ಸ್ವಲ್ಪ ಗೇಟ್ ಹಾಕೋ ಬರೋಣ ಅಂತ ಹೋಗಿದೆ. ಸೊ ಈ ಗುಲಾಬಿ ಗಿಡ ಅಂತೂ ಒಂದು ಹೂವು ಕೂಡ ಬಿಡ್ತಾನೆ ಇಲ್ಲ, ಸುಮ್ಮನೆ ಬೆಳೀತಾ ಇದೆ ಅಷ್ಟೇ. ನರ್ಸರಿಯಲ್ಲಿ ತಂದಿದ್ದು ರೆಡ್ ಕಲರ್ ರೋಸು. ಸೊ ತುಂಬ ಕಟ್ ಮಾಡಿದ್ರು ಕೂಡ ಅದೇ ಥರ ಬೆಳೀತಾ ಇದೆ. ಸೊ ಹೂವೇ ಬಿಡ್ತಾ ಇಲ್ಲ ಅದು. ಸೊ ಹಾಗಾಗಿ ನವಿ ಕೂಡ ಇನ್ನು ಡ್ಯೂಟಿಗೆ ಹೊರಟರು. ಇನ್ನು ನಾನು ಮತ್ತು ನಿಶು ಇಬ್ಬರೇ ಇರೋ ಇರೋದು. ಸೊ ಮಧ್ಯಾಹ್ನ ಮೇಲೆ ಅಕ್ಕ ಅವ್ರು ಬರ್ತಾರೆ. ಸೊ ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು. ನೋಡಿ, ಇದೇ ಗುಲಾಬಿ ಗಿಡ, ಒಂದು ಹೂವು ಕೂಡ ಬಿಟ್ಟಿಲ್ಲ ತಂದಾಗ್ಲಿಂದ, ಸುಮ್ಮನೆ ವೇಸ್ಟು ಗಿಡ ತಂದಿದ್ದು. ಸೊ ಇನ್ನು ಬೆಳಗ್ಗೆ ಕೂಡ ಆಗಿತ್ತು, ಒಂದು ಏಳುವರೆ ಆಗಿತ್ತು. ಸೊ ಇವತ್ತು ಏನಪ್ಪ ವಿಶೇಷ ಅಂದರೆ, ಸೊ ನನ್ನ ಬರ್ತಡೇ ಇವತ್ತು. ಸೊ ಹಾಗಾಗಿ ನವೀನ್ ನೈಟೇನೆ ಇದೆಲ್ಲ ಕೊಟ್ಟರು. ಸೊ ನೋಡಿ, ಒಂದು ಚಾಕ್ಲೇಟು ಮತ್ತು ಕೇಕ್ ತಗೊಂಡು ಬಂದಿದ್ದರು. ಸೊ ಅದನ್ನೇ ಕೂಡ ಕಟ್ ಮಾಡಿದ್ದು, ಜಾಸ್ತಿ ಕೇಕ್ ತರಲಿಲ್ಲ. ಸೊ ಇವತ್ತು ಕೇಕ್ ಕಟ್ ಮಾಡಿಸ್ತಾರೇನೋ ಬೆಳಗ್ಗೆ, ಅದು ಗೊತ್ತಿಲ್ಲ. ಸೊ ನೈಟು ಇದನ್ನು ತೊಗೊಂಡು ಬಂದಿದ್ರು, ರಸಗುಲ್ಲ ಮತ್ತು ಚಾಕ್ಲೇಟು ಮತ್ತು ಕೇಕು ಇದನ್ನು ತಂದುಕೊಟ್ರು. ಸೊ ನಿಶು ಇನ್ನೂ ಮಲಗೇ ಇದ್ದಾನೆ, ಇನ್ನೂ ಎದ್ದೇ ಇಲ್ಲ. ನೋಡಿ, ಇನ್ನೂ ಮಲ್ಕೊಂಡಿದ್ದಾನೆ. ಏಳುವರೆ ಎಂಟು ಗಂಟೆ ಆಗಿತ್ತು. ಸೊ ಹಾಗಾಗಿ ಇನ್ನೂ ಮಲಗಿದ್ದ. ಅಷ್ಟರಲ್ಲಿ ಬೆಳಗ್ಗೆ ಚಿಯಾ ಸೀಡ್ಸ್ನ ನೆನೆಸಿ ಕುಡಿತಾ ಇರ್ತೀನಿ ಡೈಲಿ. ಸೊ ಹಾಗಾಗಿ ಅದನ್ನು ಕೂಡ ನೆನೆಸಿ ಇಟ್ಕೊಳ್ಳೋಣ ಅಂತ ಇಟ್ಕೊಂಡೆ. ಸೊ ಹೂವು ಕೂಡ ಬಂದಿತ್ತು, ಹೂವು ತೆಗೆದಿಟ್ಕೊಂಡೆ. ಸೊ ಪೂಜೆ ಮಾಡೋಣ ಇವತ್ತು ಮನೇಲಿ ಅಂತ. ಅಷ್ಟರಲ್ಲಿ ನಿಶು ಕೂಡ ಎದ್ದಿದ್ದ. ನೋಡಿ, ಎದ್ದ ತಕ್ಷಣ ಕೇಕ್ ಇಟ್ಕೊಂಡು ತಿಂತಾ ಇದ್ದಾನೆ. ಸೊ ಸ್ವಲ್ಪ ಹೊತ್ತು ಅವನ್ನ ಬಿಸಿಲಲ್ಲಿ ಕೂರಿಸ್ಬಿಟ್ಟು ಆಟ ಆಡ್ಸೋಣ ಅಂದ್ಬಿಟ್ಟು ಮೇಲ್ಗಡೆ ಟೆರೆಸ್ ಮೇಲ್ಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮಕ್ಳಿಗಿದು ತುಂಬಾ ಒಳ್ಳೆಯದು, ಬೆಳಗ್ಗೆ ಟೈಮ್ ಕರ್ಕೊಂಡೋಗಿ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಆಟ ಆಡಿಸೋದ್ರಿಂದ ಅವ್ರಿಗೂ ಒಂದು ಸ್ವಲ್ಪ ಇಮ್ಯುನಿಟಿ ಪವರ್ ಅನ್ನೋದು ಬರುತ್ತೆ ಅಲ್ವಾ. ಸೊ ಹಾಗಾಗಿ ಬೆಳಗಿನ ಬಿಸಿಲಿಗೆ ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಕುತ್ಕೊಬೇಕು, ಮತ್ತು ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗಬೇಕು.
ನಿಮ್ಮನೇಲೂ ಚಿಕ್ಕ ಮಕ್ಕಳು ಇದ್ದರೆ ಸೊ ಬೆಳಗ್ಗೆ ಟೈಮು ಒಂದು ಹತ್ತು ನಿಮಿಷನಾದರೂ ಅವ್ರಿಗೆ ಬೆಳಗ್ಗೆ ಬಿಸಿಲು ಇರುತ್ತಲ್ವ, ಸೊ ಹಾಗಾಗಿ ಅವ್ರಿಗೆ ಅಲ್ಲೊಂದು ಸ್ವಲ್ಪ ಹೊತ್ತು ಆಟ ಆಡೋದಕ್ಕೆ ಬಿಟ್ಬಿಡಿ. ನೋಡಿ, ಒಂದು ಪಿಂಪಲ್ ಆಗಿಬಿಟ್ಟಿದೆ, ತುಂಬ ದೊಡ್ಡದಾಗಿದೆ. ಸ್ವಲ್ಪ ಪರವಾಗಿಲ್ಲ ಇವಾಗ, ತುಂಬಾ ದಪ್ಪ ಪಿಂಪಲ್ ಆಗಿಬಿಟ್ಟಿತ್ತು. ಸೊ ಅದು ಇವಾಗ ಒಂದು ಸ್ವಲ್ಪ ಕಡಿಮೆ ಆಗಿದೆ. ಸೊ ನಿಶು ಕೂಡ ನೋಡಿ ಕಡ್ಡಿಲೆಲ್ಲ ತಗೊಂಡು ಆಟ ಆಡ್ತಾ ಇದ್ದಾನೆ. ಅವನಿಗೆ ಕಡ್ಡಿಗಳು, ಕೀ ಮತ್ತು ಸ್ಪ್ಯಾನರ್ಸು ಇದೆಲ್ಲ ಕೊಟ್ಬಿಟ್ರೆ ಕೂತ್ಕೊಂಡು ನೀಟಾಗಿ ಆಟ ಆಡ್ತಾ ಇರ್ತಾನೆ. ಸೊ ಏನು ಆ ಥರ ಕೆಲಸಗಳೇನು ಮಾಡಲ್ಲ. ಪೊರ್ಕೆ ಕಡ್ಡಿ ಮಾತ್ರ ಬಿಡೋದೇ ಇಲ್ಲ. ಪೊರ್ಕೆ ಇದ್ದರೆ ಮನೇಲಿ ಎಲ್ಲನೂ ತೆಗ್ದು ತೆಗ್ದು ಹಿಂಗೆ ಆಟ ಆಡೋದಕ್ಕೆ ಬಳಸ್ಕೊಳ್ತಾನೆ ಅವನದು. ಸೊ ಇನ್ನು ಅವನಿಗೆ ಕರ್ಕೊಂಡು ಬಂದು ಸ್ನಾನ ಎಲ್ಲ ಮಾಡಿಸಿ ದೋಸೆ ಕೂಡ ಹಾಕ್ಕೊಟ್ಟೆ. ಸೊ ನಂದು ಸ್ನಾನ ಆಯಿತು, ಅವನದು ಸ್ನಾನ ಆಯಿತು. ನಾನು ತಿಂಡಿ ತಿನ್ನಬೇಕು ಇವಾಗ, ಒಂದು ಸ್ವಲ್ಪ ಪೂಜೆ ಮಾಡಿ ತಿಂಡಿ ತಿನ್ನಬೇಕು. ನಾ ತಿಂಡಿ ಎಲ್ಲ ತಿನ್ಕೊಂಡು ನೋಡಿ ಇಲ್ಲಿ ಅವನಿಗೆ ಕಾರ್ಟೂನ್ ಹಾಕ್ಕೊಟ್ರೆ ಊಟ ತಿಂತಾನೆ. ಸೊ ಇಲ್ಲ ಅಂದರೆ ಇಲ್ಲ. ಸೊ ಹಾಗಾಗಿ ಫೋನ್ ತೊಗೊಂಡು ಬಂದಿದ್ದಾನೆ ಅವ್ರ ಪಪ್ಪಂದು. ಹಾಕ್ಕೊಟ್ಟು ಅವನಿಗೆ ಅಂತ ನೈಟ್ ಒಂದು ರಸಗುಲ್ಲ ಕೂಡ ಇಟ್ಟಿದ್ವಿ ಅವನಿಗೆ ಅಂತ ಒಂದು. ಸೊ ಎರಡೇ ಇದ್ದಿದ್ದು, ನಾನು ಮತ್ತು ನವಿ ಒಂದು ತಿಂದು ಇನ್ನು ಅವನಿಗೆ ಒಂದು ಅಂತ ಇಟ್ಟಿದ್ವಿ. ಸೊ ಯಾಕೋ ಅವ್ನಿಗೆ ಇಷ್ಟನೇ ಆಗಲಿಲ್ಲ ಅದು. ಕಾಮನಾಗಿ ಅವನು ಸ್ವೀಟ್ಸ್ ತುಂಬಾ ಇಷ್ಟಪಡ್ತಾನೆ. ಸೊ ಯಾಕೋ ಗೊತ್ತಿಲ್ಲ ಅವನಿಗೆ ಸ್ವೀಟು ತುಂಬಾ ಇಷ್ಟನೇ ಆಗಲಿಲ್ಲ ಅದು. ತಿಂದು ತಿಂದು ಆಮೇಲೆ ನೋಡಿ ಇವಾಗ ತಿಂತಾ ಇದ್ದಾನೆ. ಆಮೇಲೆ ಉಗ್ದ ಅದನ್ನು, ಏಕೆಂದರೆ ಹಾಲು ಪುಡಿಲೇನೋ ಮಾಡಿರ್ತಾರೆ ಅನಿಸುತ್ತೆ ಅದನ್ನು. ಸೊ ನಾನು ಯಾವತ್ತೂ ಮನೇಲಿ ಟ್ರೈ ಮಾಡಿಲ್ಲ ರಸಗುಲ್ಲ. ಸೊ ಹಾಗಾಗಿ ಅದು ಅವ್ನಿಗೆ ಇಷ್ಟನೇ ಆಗಲಿಲ್ಲ ಅದು. ಸೊ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿ ಸ್ವಲ್ಪ ಮನೆಗೆ ಧೂಪನ ಹಾಕೋಣ ಅಂತ ಧೂಪ ಹಾಕ್ತಾಯಿದ್ದೀನಿ ಮನೆಗೆ. ನಾವು ಧೂಪ ಎಲ್ಲ ಹಾಕಿ ಸೊ ಅಕ್ಕವರೆಲ್ಲ ಬಂದಿದ್ದರು. ಸೊ ಗೌಡ್ಗೆರೆಗೆ ಹೋಗೋಣ, ಸ್ವಲ್ಪ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ದೇವಸ್ಥಾನಕ್ಕೆ ಹೋಗಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ ಅಂದರೆ ಇವಾಗ ಮೊದಲಿಗಿಂತ ಈಗ ಒಂಚೂರು ಬೆಟರ್ ಅನಿಸ್ತು ನನಗಂತೂ. ಒಂದು ತ್ರೀ ವೀಕ್ಸ್ ಹೋದ್ಮೇಲೆ ಇವಾಗ ಒಂದು ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ ಮತ್ತೆ ಚೆನ್ನಾಗಿ. ಯಾರೆಲ್ಲ ಹೋಗಿಲ್ಲ ಒಂದು ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ನೋಡಿ. ನಮ್ಮ ಅಕ್ಕನ ಮಕ್ಕಳು ಮತ್ತು ನಮ್ಮ ಅಕ್ಕ ನಾನು ಹೋಗಿದ್ವಿ. ಸೊ ತುಂಬಾ ಚೆನ್ನಾಗಿದೆ. ಇದು ನಂದು, ನಾನು ಗೌಡ್ಗೆರೆಗೆ ಇದು ಐದನೇ ವಾರ ಹೋಗಿರೋದು. ಸೊ ಹರಕೆ ಇರುತ್ತಲ್ವ, ಸೊ ಹಾಗಾಗಿ ಐದನೇ ವಾರದ್ದು ಹರಕೆ ಕಟ್ಬಿಟ್ಟು ಬರೋಣ ಅಂತ, ಕಾಯಿ ಕಟ್ಟಬೇಕಲ್ವ, ಸೊ ಹಾಗಾಗಿ ಕಾಯಿ ಕಟ್ಬಿಟ್ಟು ಬರೋಣ. ಹಂಗೆ ಇವತ್ತು ನನ್ನ ಬರ್ಡೇ ಕೂಡ ಇತ್ತಲ್ವ, ಸೊ ಹಾಗಾಗಿ ಪೂಜೆ ಮಾಡಿಸ್ಕೊಂಡು ಹಂಗೆ ಬರೋಣ ಅಂತಲೇ ಅಲ್ಲಿಗೆ ಹೋಗಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀರಲ್ಲೆಲ್ಲ.
ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಮತ್ತು ನಾವು ಬೆಳಗ್ಗೆನೇ ಹೋಗಿದ್ವಿ, ಅಷ್ಟೇನು ಜನ ಇರಲಿಲ್ಲ. ಸೊ ಇನ್ನು ಅಲ್ಲಿಂದ ಬಂದು ನವಿ ಕೂಡ ಡ್ಯೂಟಿಯಿಂದ ಬಂದಿದ್ದರು. ಅವರು ನಾವು ಜೋಳದ ಮಾತೆ ಬೇಕಾಗಿತ್ತು. ಸೊ ಬಾಗಿನ ಕೊಡಬೇಕಲ್ವ, ಸೊ ಹಾಗಾಗಿ ನಮ್ಮ ಅತ್ತಿಗೆ ಅವ್ರಿಗೆ ಜೋಳ ಇರಲಿಲ್ಲ. ಸೊ ಜೋಳ ಎಲ್ಲ ತಗೊಂಡು ಮ ಸ್ವಲ್ಪ ಏನೋ ಐಟಮ್ಸ್ ತರಬೇಕು ಅಂತ ಹೋಗಿದ್ವಿ. ಇದು ಮೋರ್ ಸೂಪರ್ ಮಾರ್ಕೆಟು, ಕುವೆಂಪು ನಗರಲ್ಲಿರುವಂಥದ್ದು. ನೋಡಿ, ನಿಶು ಬರೀ ಕುರ್ಕುರೆನೇ ಹಿಡ್ಕೊಂಡು ಬರ್ತಾ ಇದ್ದಾನೆ ನೋಡಿ. ಕುರ್ಕುರೆ ಮತ್ತು ಚಾಕ್ಲೇಟ್ಸ್ ಎಲ್ಲನೂ ಎತ್ಕೊಂಡು ಎತ್ಕೊಂಡು ಬರ್ತಾ ಇದ್ದ. ನೋಡಿ, ಇಲ್ಲಿ ಬಿಂಗೋ ಹಿಡ್ಕೊಂಡು ಬರ್ತಾ ಇದ್ದಾನೆ, ನನಗೆ ಇದು ಬೇಕು ಅಂತ. ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಚಿಕ್ಕದು, ಸೊ ಅಷ್ಟೇನು ದೊಡ್ಡದಲ್ಲ, ಸ್ವಲ್ಪ ಚಿಕ್ಕದು. ಇನ್ನು ಜೋಳದ ಮಾತೆ ಮತ್ತು ನಿಶುದು ಕುರ್ಕುರೆ ಅದು ಏನೇನೋ ತಗೊಂಡು ಇನ್ನು ಅಲ್ಲಿಂದ ಹೊರಟ್ವಿ. ಇನ್ನು ಬಳೆ ಎಲ್ಲ ತರೋದಿತ್ತು. ಸೊ ಹಾಗಾಗಿ ಬಾಗಿನ ಕೊಡೋದಕ್ಕೆ ಎಲ್ಲನೂ ಇವತ್ತೇ ಪರ್ಚೇಸ್ ಮಾಡೋಣ ಅಂತ ಕರ್ಕೊಂಡು ಹೋಗಿದ್ರು. ನಾವು ನೋಡಿ, ಇದು ಅಗ್ರಹಾರಲ್ಲಿರೋವಂಥದ್ದು ಸೆಂದಿಲ್ ಕುಮಾರ್ ಟೆಕ್ಸ್ಟೈಲ್ಸಲ್ಲಿ ಆಫರ್ ನಡೀತಾ ಇದೆ. ಯಾರಾದರೂ ಮೈಸೂರಲ್ಲಿ ಇರೋ ಇರೋರು ಹೋಗಿ ಬೇಕಾದರೆ ಶಾಪಿಂಗ್ ಮಾಡಿ, ತುಂಬಾ ಆಫರ್ ಬಿಟ್ಟಿದ್ದಾರೆ ಸೆಂದಿಲ್ ಕುಮಾರಲ್ಲಿ. ಇನ್ನು ದೇವಸ್ಥಾನ ಇತ್ತು, ಗಣಪತಿ ದೇವಸ್ಥಾನ, ಅದಕ್ಕೆ ಕೈ ಮುಕ್ಕೊಂಡು ಸೊ ಅಲ್ಲಿಂದನೇ ಹೊರಟ್ವಿ. ನಿಶುಗೊಂದು ನಾಲ್ಕು ಪ್ಯಾಂಟ್ ಬೇಕಾಗಿತ್ತು. ಸೊ ಪ್ಯಾಂಟೆಲ್ಲ ತಗೊಂಡು ಇನ್ನು ಮನೆಗೆ ಹೊರಟ್ವಿ. ಇನ್ನು ಅಲ್ಲಿ ಅಕ್ಕ ಅವರಿದ್ದರು, ಸೊ ಮನೇಲಿ ಅವ್ರನ್ನ ಬಿಟ್ಬಿಟ್ಟು ಬಂದಿದ್ವಿ. ಸೊ ಹಾಗಾಗಿ ಬೇಗನೆ ಹೊರಟ್ವಿ ಎಲ್ಲ ಮುಗಿಸ್ಕೊಂಡು. ಅಲ್ಲಿ ನಮ್ಮ ನಿಶುದೇ ಕುರ್ಕುರೆ ಇದು. ಇನ್ನು ನಮ್ಮ ಅಕ್ಕ ಅವರು ಆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ನಿಶು ಅವರೆಲ್ಲ. ಸೊ ನವೀನ್ ನೋಡಿ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ನಿಶು ವಿಡಿಯೋ ಮಾಡಿರೋದು ಇದು ನೋಡಿ ಹೇಗೆ ಮಾಡಿದ್ದಾನೆ ಅಂತ. ಇವತ್ತು ಸೈಜ್ ಸಿಂಪಲಾಗಿ ಕೇಕ್ ತಂದು ಕಟ್ ಮಾಡಿದ್ವಿ. ಇನ್ನು ಮಕ್ಕಳೆಲ್ಲ ಇದ್ರಲ್ವ, ಸೊ ಅವ್ರ ಕೈಗಳಲ್ಲೇ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡು ನಾನು ಜಾಸ್ತಿ ಕಟ್ ಮಾಡಲಿಲ್ಲ, ಒಬ್ಬಳೇ ಇರಬೇಕಲ್ಲ, ಮಕ್ಕಳೆಲ್ಲ ಇದ್ದಾರಲ್ಲ ಅಂತ. ಸೊ ಹಾಗಾಗಿ ಮಕ್ಳ ಕೈಲೇ ಕೇಕ್ ಕಟ್ ಮಾಡಿಸ್ದೆ. ನಾ ಕೇಕ್ ಕಟ್ ಮಾಡಿಸಿ ಮಕ್ಳಿಗೆಲ್ಲ ತಿನ್ನಿಸ್ದೆ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಮಾಡೋವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.